ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Naguvina Loka channel. Friends, ನಾನಿವತ್ತು ಊರಿಗೆ ಹೋಗ್ತಾ ಇದ್ದೀನಿ ಶಿವರಾತ್ರಿ ಹಬ್ಬಕ್ಕೆ ಅಂದ್ಬಿಟ್ಟು. ಊರಿಗೆ ಹೋಗ್ಬಿಟ್ಟು ಅಲ್ಲಿ ವ್ಲಾಗ ಮಾಡ್ತೀನಿ ಇವತ್ತು. ಹಾಂ, ಶಿವ ಹಾಕೊಂಡೆ. ಹಾಂ, ಹಾಯ್ ಮಾಡಿಲಿ. ಹಾಯ್. ಈಗ ಊರ ಕಡೆಗೆಲ್ಲ ಹೋಗ್ತೀವಿ ಅಂದರೆ ಮಕ್ಕಳದು ಏನಿರುತ್ತೆ, ಸಿರಪು, ಜ್ವರದ್ದು, ನೆಗಡಿದ್ದು ಎಲ್ಲ ತಗೊಂಡೋಗ್ಬಿಡ್ತೀವಿ. ಒಂದಿನ ಎರಡು ದಿನಕ್ಕೆ ಹೋಗ್ತೀವಿ. ಅಕಸ್ಮಾತ್ ಏನಾದರೂ ಆಯಿತು, ಜ್ವರ ಬಂತು ಅಂದರೆ ಬೇಕಾಗುತ್ತೆ ಅಂದ್ಬಿಟ್ಟು ಇಟ್ಕೊಂಡಿರ್ತೀನಿ ಯಾವಾಗಲೂ ನಾನು. ನೋಡ್ತೀನಿ, ಗ್ಯಾಸ್ ಎಲ್ಲ ಲಾಕ್ ಮಾಡೈತ ನೋಡ್ಕೊಂಡು ಹೋಗ್ಬೇಕು. ಹ್ಞೂ, ನೋಡಿ ಆಗೈತೆ. ನಿಧಾನ ಬಿದ್ದೀಯಾ. ಊರಿಗೆ ಬಂದ್ವಿ. ಊರಿಗೆ ಬರೋ ಅಷ್ಟರೊಳಗೆ ಹತ್ತತ್ರ 7:30 ಆಗಿತ್ತು. ಅಲ್ಲಿಗೆ ನಮ್ಮ ಭಾವ ಬಂದ್ಬಿಟ್ಟು ಪಿಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಊರಿಗೆ ಹೋಗ್ತಾ ಇದ್ದೀವಿ. ಇದೇ ನಮ್ಮೂರು. ಅಲ್ಲಿ ಕಣ ನಾಟಕ ಮಾಡೋದು ಅಲ್ಲಿ ಅಂತ ನೋಡು. ಇದೇ ಮನೆ. ಇದೇನು ಇವಾಗ ತೊಳಿತಾ ಇರೋ ಹಬ್ಬಕ್ಕೆ?
ಬಾಗ್ಲಿಗೆ ಬಂದು ಬೈಕ್ ನಿಲ್ಸಿದ ತಕ್ಷಣ ಬಿದ್ದುಬಿಟ್ವಿ ನಾನು ನನ್ನ ಮಗನೂ.
ಒಳ್ಳೆ ಬರ್ಲ ನಿಲ್ಸ್ ಬಾ.
ಅವ್ನು ಸಾಸು ಮಾಡಿದ್ ನಾ ತೊಳೆಯೋದೀಗ.
ಹೇಳು, ಎಷ್ಟೊಂದ್ ಜನ ಹೇಳ್ತಾ ಇದ್ದಾರೆ. ನೋಡಲ್ಲಿ ಮಾರು ನಿನ್ನ ಕಾಯ್ತಾವಳೆ, ಎಷ್ಟೊತ್ತಿಗೆ ಬರ್ತಾನೆ ಭವಿಷ್ಯ, ಯಾವಾಗ ಬಂದ ಭವಿಷ್ಯ ಅಂತಾಳೆ.
ನಾನು ಬಿದ್ದೆ, ಅವನು ಬಿದ್ದ.
ಯಾಕೆ?
ಬೈಕಲ್ಲಿ ಇಳಿಯಕ್ ಹೋಗಿ ನನಗೆ ಅವನ್ ಕಾಲಿಗೆ ಸಿಗಾಕೊಂಡ, ಅವನು ಬಿದ್ದ, ಆಮೇಲೆ ನಾನು ಬಿದ್ದೆ. ಬಂದ್ವಿ, ನಾನು ಅಡುಗೆ ಎಲ್ಲ ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು ನಾವು ನಾಟಕ ನೋಡೋಕೆ ಬಂದ್ವಿ. ನಾಟಕ ನೋಡೋಕೆ ಇಷ್ಟು ಜನ ಬರ್ತಾರೆ ಅಂದ್ಕೊಂಡಿರಲಿಲ್ಲ ಈಗಲೂ. ಆದ್ರೂ ತುಂಬ ಜನ ಅಂದರೆ ತುಂಬ ಜನ ಬಂದಿದ್ದರು. ನಾವು ಕೂಡ ಅಷ್ಟೊತ್ತು ಕುತ್ಕೊಂಡು ನೋಡಿ ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಹೋದ್ವಿ.
ಈಗಿನ ಕಾಲದಲ್ಲಿ ಇಷ್ಟು ಜನ ಬರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಆದರೆ ತುಂಬ ಅಂದರೆ ತುಂಬ ಜನ ಬಂದಿದ್ದರು, ಹೇಳೋಕ್ಕಾಗಲಿಲ್ಲ, ಅಷ್ಟು ಜನ ಬಂದಿದ್ದರು. ಒಟ್ಟಿಗೆ ನಾಟಕ ಎಲ್ಲ ಚೆನ್ನಾಗಿ ಮಾಡಿದರು. ಆದರೆ ಇದು ನಾಟಕನ ತುಂಬ ದಿನ ಆಗಿತ್ತಂತೆ ಮಾಡಿ, ಆಗಲೇ ಒಂದು 10-12 ವರ್ಷ ಆಗಿತ್ತಂತೆ. ಅದಕ್ಕೋಸ್ಕರ ಇವರು ಊರೂರು ಮತ್ತು ಪಕ್ಕದೂರರೆಲ್ಲ ಸೇರಿಕೊಂಡು ನಾಟಕನ ಮಾಡಿದರು. ಪ್ರತಿ ವರ್ಷವೂ ಶಿವರಾತ್ರಿ ಹಬ್ಬಕ್ಕೆ ಮಾಡ್ತಾರೆ. ಆದರೆ ಸೀನ್ಸ್ ಹಾಕ್ಬಿಟ್ಟು ಮಾಡಿರೋದು ಈ ಥರ ಈ 10 ವರ್ಷ 12 ವರ್ಷ ಆದಮೇಲೆ ಮಾಡಿದ್ದಾರೆ. ಅದಕ್ಕೋಸ್ಕರ ಜನ ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಹಳ್ಳಿ ಊರವರು ಎಲ್ಲರೂ ಕೂಡ, ನೆಂಟರು ಎಲ್ಲರೂ ಇರ್ತಾರಲ್ವ, ಮನೆಗೆ ಬಂದಿರೋರು, ನಾಟಕಕ್ಕೆ ಸೇರಿರೋರು ಫ್ಯಾಮಿಲಿ, ಆ ಥರ ಎಲ್ಲ ಜನನೂ ಬಂದಿದ್ದರು. ನಾವು ಕೂಡ ಸ್ವಲ್ಪ ಹೊತ್ತು ಅಂದರೆ ಒಂದು 4 ಗಂಟೆವರೆಗೂ ನೋಡಿದ್ವಿ. ಆಮೇಲೆ ನಿದ್ದೆ ಬಂತು, ಮಕ್ಕಳಿಗೆಲ್ಲ ಕರ್ಕೊಂಡು ನಾವು ಹೋಗ್ಬಿಟ್ವಿ. ಲಾಸ್ಟ್ವರೆಗೂ ನೋಡೋಣ ಅಂದ್ಕೊಂಡೇ ಬಂದಿದ್ವಿ. ಆದರೆ ತುಂಬ ಚಳಿ ಆಯ್ತಾಯಿತ್ತು, ಇರೋಕ್ಕಾಗಲಿಲ್ಲ. ಹಾಗಾಗಿ ನಾವು ಹೊರಟು ಹೋದ್ವಿ. ಮತ್ತು ನಾವು ಮತ್ತೆ ಬೆಳಗ್ಗೆಯೂ ಕೂಡ ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಎಲ್ಲ ಮಾಡಿಸ್ಬೇಕಾಗಿತ್ತು. ಮತ್ತು ನಿದ್ಗೆಡೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ನಾವು ಸ್ವಲ್ಪ ಹೊತ್ತು ನೋಡ್ಬಿಟ್ವಿ, ಹೋದ್ವಿ. ಇನ್ನು ಹೋಗಿ ಬೆಳಗ್ಗೆ ಎದ್ದೆಲ್ಲ ಮತ್ತೆ ರೆಡಿ ಮಾಡಬೇಕು ಮಕ್ಕಳಿಗೆಲ್ಲ ಅಂದ್ಬಿಟ್ಟು ಸ್ವಲ್ಪ ನಿದ್ದೆ ಮಾಡೋಣ ಅಂದ್ಬಿಟ್ಟು ಹೋದ್ವಿ. ಬೆಳಗ್ಗೆ ಎಲ್ಲ ರೆಡಿ ಆದ್ವಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂದ್ಬಿಟ್ಟು. ಐನಾರು ಬಂದಿದ್ದು ಲೇಟ್ ಆಯಿತು, ಮಧ್ಯಾಹ್ನ 1, 1:30 ಹತ್ತತ್ರ ಆಯಿತು. ಮನೆಯವರೆಲ್ಲರೂ ಕೂಡ ರೆಡಿ ಆಗೋ ಅಷ್ಟರೊಳಗೂ ಕೂಡ ಟೈಮ್ ಬೇಕಾಗಿತ್ತು. ಅಷ್ಟೊತ್ತು ಆಗೋದಕ್ಕೆ ನಮಗೂ ಪರವಾಗಿಲ್ಲ ಅನ್ನಿಸ್ತು. ಆದರೂ ನಮ್ಮದೇ ಫಸ್ಟ್ನೇ ಪೂಜೆ ಆಗಿದ್ದು ದೇವರಿಗೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಾವಿಲ್ಲಿ ಹಣ್ಣು ತುಪ್ಪಕ್ಕೆಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದರು. ಎಲ್ಲದಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ವಿ. ಹಾಗಾಗಿ ದೇವರೆಲ್ಲ ಕ್ಲೀನ್ ಮಾಡೋ ಅಷ್ಟರೊಳಗೆ ನಮ್ಮದು ಕೂಡ ರೆಡಿ ಆಗಿತ್ತು. ಪೂಜೆ ಎಲ್ಲ ನೀಟಾಗಿ ಚೆನ್ನಾಗಾಗಿತ್ತು. ಫಸ್ಟ್ನೇ ಪೂಜೆ ನಮ್ಮದೇ ಆಗಿತ್ತು.
ಆಯ್ತು ನೋಡಿ, ಪೂಜೆ ಆಯ್ತು ನಮ್ದು, ಇನ್ನೂ ಆಗಿಲ್ಲ ನಿಮ್ದು. ಐದು ಜನ ಇದ್ದೀರಾ.
ಮುಟ್ಟಿ ಅಂತ ಹೇಳಿದೆ ದೇವರಿಗೆ ಇದ್ ಮಾಡಕ್ಕೆ.
ಭೀಮಾಯ ನಮಃ, ನಮಃ, ಗಣೇಶ್ವರ್ಯಾಯ ನಮಃ, ಸರ್ವಾಗ್ನಿಯೇ ನಮಃ, ನಮಾತ್ಮನೇ ನಮಃ, ಕವಿತೆ ನಮಃ, ಭೀಮಾಯ ನಮಃ, ಸೋಮಾಯ ನಮಃ, ಪಂಚೋಕ್ಷಾಯ ನಮಃ, ರುದ್ರಾಯ ನಮಃ, ಗಿರೀಶಾಯ ನಮಃ, ಗಿರೀಶಾಯ ನಮಃ, ನಾರಾಯಣ ನಮಃ.
ಅಲ್ಲಿ ಬೈತಾವಳ. ಅಲ್ಲಿ ಇಸ್ಕೊ, ಒಂದು ಗಡ್ಡಿ ಇಸ್ಕೊ, ಒಂದ್ ಇಸ್ಕೊ. ಯಾರು ದೂರ ದೂರ ಇರಿ, ಆಮೇಲೆ ಯಾರಿಗಾರು ಸೀದ್ ಬಿಟ್ಟಿರ.
ಕೊಡಕೂಡ್ದು.
ಏ, ಯಾರಿಗಾರು ಸೀದಿ ಈ ಕಡೆಗೆ ಬರ, ಈ ಕಡೆಗೆ ಬಾ, ಈ ಕಡೆಗೆ ಬಾ, ಈ ಕಡೆಗೆ ಬಾ, ಈ ಕಡೆಗೆ ಬಾ.
ನೀರು ಎಷ್ಟು ಚೆನ್ನಾಗಿ ಜುಳು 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 ಅಂತ ನೋಡು. ಹಚ್ಕೊಂಡು ಮಾಡಿ.
ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಂಗೆ ಗಂಗೆ ಪೂಜೆನೂ ಮಾಡಬೇಕಿತ್ತು ಅಂದ್ಬಿಟ್ಟು ಗಂಗೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಗಂಗೆ ಪೂಜೆನೂ ಕೂಡ ಮಾಡ್ಕೊತಾ ಇದ್ದೀವಿ ಇವಾಗ.
ಇಲ್ಲ, ಇದು ಒಳ ಮೇಲೆ ಇಲ್ಲ, ಆ ಬಂಡೆ ಮೇಲೆಲ್ಲ ಹೋಗಿ ಕುತ್ಕೊಳ್ಳಿ ತಾನೆ. ಆಮೇಲೆ ಇಲ್ಲೆಲ್ಲ ಬಟ್ಟೆ ಒಗೆಯೋರು ಅಲ್ಲಿ ಗಂಟ ಇದ್ದು ಕಲ್ಲೆಲ್ಲ ಈಗ ಇಲ್ವೇ ಇಲ್ಲ ಕಲ್ಗಳು.
ನೀನ್ ಹೆಂಗ ಆರ್ತು ಅಂತ.
ಹೋಗುತ್ತೆ ನೋಡಿ. ಮುಂದಕ್ಕೆ ಹೋಗ್ಬೇಕು. ಈ ಗಾಳಿ ಇಲ್ಲ. ನನ್ನ ಚೀಲ ತಗೊಂಡ್ರೆ ಇಲ್ವೋ ಬ್ಯಾಗ ನಂದ ಹೊಂಟ್ಬಿಟ್ಟವ್ರಲ್ಲ.
ನಿಂಗ್ ತೀರಾ ನೆನ್ಪಿಡ್ದ ನೋಡು.
ಮುತ್ತಮ್ಮನ ಇಸ್ಕೊಂಡಲ್ಲಿ ಇಟ್ಟಿದ್ದು. ಅಯ್ಯೋ ಸಾಕು, ದೇವ್ರದ್ದು ಮುಗೀತು. ದೇವ್ರ ದರ್ಶನ, ನಮ್ದೇ ಫಸ್ಟ್ನೇ ಪೂಜೆ.
ಶಿವರಾತ್ರಿ ಹಬ್ಬಕ್ಕೆ.
ಬನ್ನಿ ಹಣ.
ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ.
ಮನೆಗೆ ಹೋಗ್ತಾ ಇದೀವಿ ಮುಗಿಸ್ಕೊಂಡು.
ಇಲ್ಲ, ಇನ್ನೆರಡು ದೇವಸ್ಥಾನ ಐತೆ, ಅಲ್ಲಿಗೆ ಹೋಗ್ತಾ ಇದೀವಿ.
ಬೆಂಗಳೂರಿಗೆ ಹೋಗ್ಬೇಕು ಮುಗಿಸ್ಕೊಂಡು ಬೇಗ ಬೇಗ.
ನಾನು ಇವತ್ತೇ ಹೋಗಲ್ಲ, ನಾಳೆ ಹೋಗ್ತೀನಿ.
ಇವರು?
ಇವ್ರೇನೋ ಗೌರ್ಮೆಂಟ್ ಜಾಬ್ ಅಲ್ಲಿ ಅವ್ರಂತೆ, ಹಂಗಾಗಿ ಹೋಗ್ತವ್ರೆ.
ಊರಿಗೆ ಹೋಗ್ತಾವ್ರ ಅವರು. ಇವರು?
ನಾವು ಐತಿ. ಅವರು ಗೌರ್ಮೆಂಟ್ ಆಫೀಸರ್.
Hospital officer. ಇವ್ರು ಹಿಂದೆ ಹೋಗ್ತಾವ್ರಲ್ಲ ಮಂಕಿ.
ಇವ್ರು ರೈತರು. ರೈತರ ಮಗ. ನಿನ್ನ ಕಣೆ.
ಅವನ ಅವನ್ನ.
ದರ್ಶಿನ.
ದರ್ಶಿನ.
ಸ್ಟೂಡೆಂಟ್ ಇನ್ನ.
ರೈತನ ಮಗ. ಈ ರೋಡಲ್ಲಿ ಹೋಗ್ಬೇಕೀಗ.
ಇಲ್ಲೇ ಹೋಗಂ ಬನ್ನಿ.
ಏನಾದ್ರೂ ಇದ್ದವು. ಯವ್ವಾ! ಭಯ ಐತೆ ತಿಂತ ಹೋಗಕ್ ಕಣವ. ನಡಿ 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 ಓಡು. ಗದ್ದೆ ಒಳದೊಳಗೆಲ್ಲ ನಡೆಸ್ತಾವ್ರೆ. ನಮ್ದು ಯಾವ್ದ್ರ ಹೊಲ?
ಮುಂದೆ.
ಅಷ್ಟೊಂದು ಗದ್ದೆ ಐತಾ?
ಅದು ಇದು ಇಲ್ಲಿಂದ ಏಕ ಎಷ್ಟಿದು?
ಅಲ್ಲಿ ಅಲ್ಲಿ ಅಲ್ಲಿಗಿಂತ ಹಾಕ್ಯಾರಲ್ಲ. ಅಲ್ಲಿ ಫುಲ್ ಅಲ್ಲಿವರೆಗೂ ನಮ್ದೇನೆ ಇದು.
ಎಷ್ಟಂತ ಕುಂಟೆ ನೋಡಿ ಒಂದ್.
ಅಲ್ಲ, ಇಷ್ಟೊಂದು ಐತೆ.
ಇದು ಜಾಸ್ತಿನಾ?
ಒಬ್ರಿಗೆ ಬಂದ್ರೆ ಸಾಕು ಇದು.
ಅದೇ ಒಬ್ರಿಗೆ ಎಲ್ಲರಿಗೂ ಬಂದು ನಾಲ್ಕು ನಾಲ್ಕು ಬರ್ತದೆ. ಅಷ್ಟೊಂದೇನಿಲ್ಲ, ಇಷ್ಟೇ.
ಎಷ್ಟೇ? 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20 ಅವಲ್ಲ.
ಇದು ಒಬ್ರಿದ್ದಾಗ
ನಾಲ್ಕು ಐದು ಜನ ಗಂಡ್ಮಕ್ಳಲ್ವಾ? ನಾಲ್ಕು ನಾಲ್ಕು ಕುಂಟೆ ಬರ್ತವೆ.
ಅದೇ ಈಗ ಇದು ಒಬ್ರಿಗೆ ಆಗಿದ್ರೆ.
ಅದೇ ಒಬ್ರಿಗೆ ಆಗಿ ಚೆನ್ನಾಗಿರೋದು. ಹ್ಞೂ.
ಹ್ಞೂ, ನಾನು ಇದೆಲ್ಲ ಗದ್ದೆ ಇದು ಭತ್ತ ಹಾಕಿರಿ ಅನ್ಕೊಂಡೆ. ಭತ್ತನ ರಾಗಿ ನೀವು?
ಯಾವುದು?
ಅದು ಹಾಕಿರೋದು.
ಭತ್ತ.
ಯಾವುದು ಅಂತಲೇ ಗೊತ್ತಿಲ್ಲ ನನಗೆ.
ಭತ್ತ. ರಾಗಿ ಅದ್ರಂಗ ನೀರ್ ಬಿಡಲ್ಲ.
ಎಳ್ನೀರು, ಎಳ್ನೀರು ಕಿತ್ಕೊಳ್ಳಿ, ಎಳ್ನೀರ.
ಕಿತ್ತಿರೋ ಜೋಳ ಇದೆ.
ತಣ್ಣಗೆ ಬೀಸೈತೆ ಗಾಳಿ, ಎಷ್ಟು ಚೆನ್ನಾಗೈತೆ. ಆರಾಮಾಗಿರ್ಬೋದು ಊರಲ್ಲಿ ಹಿಂಗಿದ್ರೆ. ನಿಂಗೆ ಊರೇ ಜೀವನ ಇಷ್ಟನಾ ಇಲ್ಲ ಸಿಟಿ ಜೀವನ ಇಷ್ಟನಾ ತಾಯಿ? ತಾಯಿ, ಊರ್ ಜೀವನ ಇಷ್ಟನಾ ಸಿಟಿ ಜೀವನ ಇಷ್ಟನಾ?
ನನಗೆ ಸಿಟಿನೇ ಇಷ್ಟ.
ನನಗೆ ಊರು ಇಷ್ಟ ಕಣವ. ಅದೇನು ಮಾಡೋದು, ಮಾಡಕ್ಕೆ ಜಮೀನಿಲ್ಲ, ಸಿಟಿಲಿ ದುಡಿತಾ ಇದೀವಿ.
ಕಿತ್ತಿರೋದು.
ನಾನು ಮಾಡಿಲ್ಲ ಅಂತ ಹೇಳಿವೆ ನೀನು. ತಂಪಾದ ವಾತಾವರಣ ಊರಲ್ಲಿ.
ಇದು ಅತ್ತೆ ಕೂದ್ ಬಿಟ್ರೆ ಎಲ್ಲ ಮೇಸಿ.
ಅವಾಗ ಅಲ್ಲೆಲ್ಲ ಬಾರ ಮೇಲೆ ಯಪ್ಪ ಅಲ್ಲೆಲ್ಲ ಎಷ್ಟು ಹ್ಞೂ, ಎಷ್ಟು ಆಟ ಆಡಿದೀವಲ್ವ ಇಲ್ಲೆಲ್ಲ ಚಿಕ್ಕ ವಯಸ್ಸಲ್ಲಿ.
ಜಮೀನ್ ಅದು.
ಚೆನ್ನಾಗೈತೆ ಏನೋ ಒಂಥರ. ಹಸ್ರು ಹಸ್ರು, ಎಲ್ಲಿ ನೋಡಿದ್ರು ಹಸ್ರು.
ಇದು ನಿಮ್ಮೂರೀಗ, ನಮ್ಮೂರಲ್ಲ.
ನಮ್ಮೂರು.
ಈಗ ನಂದು.
ಇದು ನಮ್ಮೂರು.
ನಂದು ಅನ್ನಕ್ಕಾಗಲ್ಲ.
ನಿಮ್ದೆಲ್ಲ ನಮ್ಮೂರು.
ಹತ್ತಿ ಚೋಡನಹಳ್ಳಿ ಅಂದ್ರೆ.
ನಿಮ್ದೂರು ಕೊಟ್ಟೆನ್ ಕುಲ್ಕೋರ್ಗೆ ಅನ್ನಂಗೆ ನಮ್ಮೂರೋಗಿ ನಿಮ್ಮೂರಾಗೋದು, ನಿಮ್ಮೂರಾಗಿ ನಮ್ಮೂರಾಗೋದು.
ಹಾಗೆ.
ಎಷ್ಟೇ ಇದ್ದರೂ ಹೆಣ್ಮಕ್ಳು ಬಿಟ್ಟು ಹೋಗೋದೆ. ಆಂಜನೇಯ ದೇವಸ್ಥಾನ ಬಂದೇ ಬಿಡ್ತು. ಈಗ ಆಂಜನೇಯನ ದೇವಸ್ಥಾನದಲ್ಲಿ ಹಣ್ಕಾಯಿ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಮನೆಗೆ ಹೋಗ್ತೀವಿ. ಊಟ ಮಾಡಿ ಬೆಂಗ್ಳೂರಿಗೆ ಹೋಗ್ತೀವಿ. ನಾನು ಅವಳನ್ನ ಮಾನ್ಯ ಅಂದ್ಕೊಂಡೆ. ಮಮ್ಮಿನ ಪಪ್ಪ ಅಂತವಳೆ. ಹಾಂ, ರಗಣ್ ಫೋನ್ ಮಾಡಿತ್ತು, ಎಳ್ನೀರು ಕೆಡಿ ಕೊಡು ಭವಿಷ್ಯ ಅಂತ ಅಂತ. ಸ್ವಾಮಪ್ಪಂಗೆ.
ಹಂಗೆ ನಂಗೊಂದು
ನನಗೂ ಕುಡಿಬೇಕು ಅನ್ನಿಸ್ತೈತಿ. ಹಾಯ್.
ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾದಮೇಲೆ ಮನೆಗೆ ಬಂದ್ವಿ, ಊಟ ಮಾಡಿದ್ವಿ. ಇನ್ನೇನು ಹೋಗೋಣ ಅಂತ ಹೊರಡ್ತಿದ್ವಿ. ಅಷ್ಟರೊಳಗೆ ಬೇಡ ಹೋಗಬೇಡಿ ಅಂತ ಹೇಳಿ ಉಳಿಸ್ಕೊಂಡ್ರು. ಎರಡು ಫ್ಯಾಮಿಲಿ ಮಾತ್ರ ಹೋದರು. ನಾನು ಮತ್ತು ನಮ್ಮ ಮಗ, ನನ್ನ ನಾದಿನಿಯರು ಇಲ್ಲೇ ಉಳ್ಕೊಂಡಿದ್ವಿ. ಬೆಳಗ್ಗೆ ಹೋಗೋಣ ಅಂದ್ಬಿಟ್ಟು.
ಒಬ್ಳು ನಾದಿನಿ ಇಲ್ಲೇ ಊರಲ್ಲೇ ಇರೋದೇ, ಅಂದರೆ ಇನ್ನೊಂದು ಬೇರೆ ಊರಿಗೆ ಕೊಟ್ಟಿದ್ದೀವಲ್ಲ ಆ ಊರಲ್ಲಿ. ಇನ್ನೊಬ್ಳು ನಾದಿನಿ ಬಂದ್ಬಿಟ್ಟು ಅವರು ಬೆಂಗಳೂರಲ್ಲೇ ಇರೋದು. ಅವರು ಇನ್ನೇನು ನಾಳೆ ಹೋಗೋಣ ಬಿಡಕ್ಕ ಅಂತ ಹೇಳ್ಬಿಟ್ಟು ಉಳ್ಕೊಂಡ್ವಿ. ಸರಿ ಆಯಿತು, ಇನ್ನೇನು ಮಾಡೋದಂತ ಉಳ್ಕೊಂಡಿದ್ವಿ. ಬೆಳಗ್ಗೆ ಎದ್ದು ಹೋದ್ರೆ ಆಯಿತು, ಇನ್ನೇನು ನಾವು ಇನ್ನೇನು ಕೆಲ್ಸಕ್ಕೆ ಹೋಗಲ್ಲಲ್ವ, ಮನೇಲೇ ಇರೋದೇ. ಅವ್ರು ಕೆಲ್ಸಕ್ಕೆ ಹೋಗೋರೆ, ನಾವೇ ಇದ್ದೀವಿ ಇರಕ್ಕ ಅಂತ ಹೇಳಿದರು. ಅದಕ್ಕೋಸ್ಕರನೇ ಉಳ್ಕೊಂಡ್ವಿ. ಫ್ರೆಂಡ್ಸ್, ಇದಾಗಿತ್ತು ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್. ಈ ವಿಡಿಯೋ ನಿಮಗೆಲ್ಲ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye bye, take care. Next ವಿಡಿಯೋದಲ್ಲಿ ಸಿಗೋಣ.
ಕೊಡು ಫೋನ.
ಹಿಂಗೆ ಐಸರ್ನೆಲ್ಲ ಹಿಂಗೆ ತೆಗೆಯೋದು.
ಹಂಗೆ ತೆಗ್ದಾಗಿರೋ ನಾನು ಕೊಡು.